ಡಿಸಿಎಂ DK Shivakumar ಅವರನ್ನ ಸಚಿವರಾಗಿರುವಂತಹ MB Patil ಭೇಟಿಯಾಗಿದ್ದಾರೆ. ಸದಾಶಿವನಗರದಲ್ಲಿರುವಂತಹ ಡಿಸಿಎಂ DK Shivakumar ಅವರ ನಿವಾಸಕ್ಕೆ ಅವರು ತೆರಳಿದ್ರು. ಡಿಕೆಶಿ ಭೇಟಿಗೆ ಅವಕಾಶವನ್ನ ಕೇಳಿದ್ರು MB Patil. ಡಿಕೆಶಿ KPCC ಅಧ್ಯಕ್ಷರಾಗಿದ್ದಾರೆ, ಹಾಗಾಗಿ ಭೇಟಿ ಆಗಿದ್ದೇನೆ ಅಂತೇಳಿ MB Patil ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಂತ್ರಿಯಾಗಿ ಅವರನ್ನ ಭೇಟಿ ಮಾಡಿದ್ದೇನೆ, ಇದರಲ್ಲಿ ಬೇರೆ ವಿಚಾರ ಅಥವಾ ವಿಶೇಷ ಏನಿಲ್ಲ ಅಂತ MB Patil ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಡಿಸಿಎಂ DK Shivakumar ಅವರನ್ನ ಸಚಿವರಾಗಿರುವಂತಹ MB Patil ಅವರು ಭೇಟಿಯಾಗಿ ಕೆಲ ಕಾಲ ಮಾತುಕತೆಯನ್ನು ನಡೆಸಿದ್ರು. ಡಿಸಿಎಂ ನಿವಾಸ ಬೆಂಗಳೂರಿನ ಸದಾಶಿವನಗರದಲ್ಲಿದೆ. ಇಲ್ಲಿಗೆ MB Patil ಅವರು ತೆರಳಿದ್ರು. ಕೆಲ ಕಾಲ ಮಾತುಕತೆಯನ್ನು ನಡೆಸಿದ್ದಾರೆ. ಮಾತುಕತೆಯ ಬಳಿಕ ಮಾಧ್ಯಮಗಳ ಜೊತೆಯಲ್ಲಿ MB Patil ಅವರು ಮಾತನಾಡಿದರು. ಈ ಭೇಟಿಗೆ ವಿಶೇಷ ಅರ್ಥ ಕಲ್ಪಿಸುವಂತ ಅಗತ್ಯ ಇಲ್ಲ, ನಾನು ಸಚಿವನಾಗಿರುವಂಥ ಕಾರಣಕ್ಕಾಗಿ KPCC ಅಧ್ಯಕ್ಷರನ್ನ ಭೇಟಿಯಾಗಿದ್ದೇನೆ ಅನ್ನುವುದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.